2024ರ ಲೋಕಸಭೆ ಚುನಾವಣೆ ಹಲವು ಅನಿರೀಕ್ಷಿತ ತಿರುವುಗಳನ್ನು ತಂದಿದೆ. ಹಲವಾರು ಘಟಾನುಘಟಿ ನಾಯಕರು ಅನಿರೀಕ್ಷಿತ ಸೋಲನ್ನ ಅನುಭವಿಸಿದ್ದಾರೆ. ಇತಿಹಾಸವನ್ನೇ ಬರೆದಿದ್ದ ಅತ್ಯಂತ ಪ್ರಭಾವಿ ಪ್ರಾದೇಶಿಕ ಪಕ್ಷಗಳು ಊಹೆ ಕೂಡ ಮಾಡಿರದ ಮಟ್ಟಿಗೆ ಪತನ ಕಾಣುವಂತಾಗಿದೆ. ಅಂತಹ ಆಘಾತಕಾರಿ ಫಲಿತಾಂಶಗಳು ಯಾವ್ಯಾವು, ಯಾಕೆ ಹಾಗಾಯ್ತು? ಮೊದಲನೇದಾಗಿ ಒಡಿಶಾದಲ್ಲಿ ಬಿಜು ಜನತಾದಳ ಅಂದ್ರೆ ಬಿಜೆಡಿ ಪತನವಾಗಿರೋದು. ಒಡಿಶಾದಲ್ಲಿ ನವೀನ್ ಪಟ್ನಾಯಕ್ ಅವರ ಬಿಜೆಡಿ 24 ವರ್ಷಗಳ ಬಳಿಕ ಚುನಾವಣಾ ರಾಜಕಾರಣದಲ್ಲಿ ನೆಲಕಚ್ಚಿದೆ. ಬಿಜೆಡಿ ಇಂಥದ್ದೊಂದು ಹೀನಾಯ ಸೋಲು ಕಾಣುತ್ತೆ ಅಂತ ಯಾರೂ ಅಂದ್ಕೊಂಡಿರ್ಲಿಲ್ಲ. ನವೀನ್ ಪಟ್ನಾಯಕ್ ಅವರ ಆಪ್ತ ವಿಕೆ ಪಾಂಡ್ಯನ್ ಕೂಡ ದೊಡ್ಡ ಗೆಲುವಿನ ವಿಶ್ವಾಸದಲ್ಲೇ ಇದ್ರು. ಲೋಕಸಭೆ ಸ್ಥಾನಗಳಲ್ಲಿ ಸ್ವಲ್ಪ ಆಚೀಚೆ ಆದ್ರೂ ವಿಧಾನಸಭೆ ಚುನಾವಣೆಯಲ್ಲಿ ಮತ್ತೆ ಅಧಿಕಾರಕ್ಕೆ ಬಂದೇ ಬರ್ತೀವಿ ಅನ್ನೋ ಗಟ್ಟಿ ನಂಬಿಕೆ ಅವರಲ್ಲಿತ್ತು. ಆದರೆ ಪ್ರಾದೇಶಿಕ ಪಕ್ಷವಾಗಿ ಅತಿದೊಡ್ಡ ಸೋಲನ್ನ ಬಿಜೆಡಿ ಕಂಡಿದೆ. ಲೋಕಸಭಾ ಸ್ಥಾನಗಳು ಬಿಜೆಡಿ ಪಾಲಿಗೆ ಝೀರೋ ಆಗಿದೆ. ಅಸೆಂಬ್ಲಿ ಎಲೆಕ್ಷನ್ನಲ್ಲೂ ಸೋತು ರಾಜ್ಯದಲ್ಲಿಯೂ ಅದು ಅಧಿಕಾರವನ್ನ ಕಳೆದುಕೊಂಡಿದೆ. ಅಲ್ಲಿ ಸ್ಪಷ್ಟ ಬಹುಮತ ಪಡೆದಿರುವ ಬಿಜೆಪಿ ಅಧಿಕಾರಕ್ಕೇರ್ತಾ ಇದೆ. ಅಲ್ಲೀಗ ಪಟ್ನಾಯಕ್ ಯುಗವೇ ಕೊನೆಗೊಂಡಂತಹ ಸನ್ನಿವೇಶ ಕಾಣಿಸ್ತಿದೆ. 21ರಲ್ಲಿ 20 ಎಂಪಿ ಸ್ಥಾನಗಳು ಬಿಜೆಪಿ ಪಾಲಾಗಿದೆ. ಒಂದನ್ನ ಕಾಂಗ್ರೆಸ್ ಗೆದ್ದಿದೆ, ಬಿಜೆಡಿ 0 ಸುತ್ತಿದೆ. ಈ ಅನಿರೀಕ್ಷಿತ ಹೊಡೆತದಿಂದ ಅದು ಚೇತರಿಸಿ ಮತ್ತೆ ಮೇಲೇಳೋದಕ್ಕೆ ಸಾಧ್ಯವಾಗುತ್ತಾ ಗೊತ್ತಿಲ್ಲ. ಯಾಕಂದ್ರೆ ಇಷ್ಟು ಕಾಲವೂ ಅಲ್ಲಿ ಬಿಜೆಪಿ ಅಧಿಕಾರ ಹಿಡಿಯೋದಕ್ಕೆ ಅವಕಾಶ ಆಗಿರ್ಲಿಲ್ಲ. ಈಗ ಬಿಜೆಡಿ ಪತನ ಬಿಜೆಪಿಗೆ ಅಲ್ಲಿ ಅಧಿಕಾರದ ಹೆಬ್ಬಾಗಿಲು ತೆರೆದು ಬಿಟ್ಟಿದೆ. ನವೀನ್ ಪಟ್ನಾಯಕ್ ಬಳಿಕ ಆ ಪಕ್ಷದ ಮುಂದಿನ ನಾಯಕ ಯಾರು ಅನ್ನೋ ಬಗ್ಗೆನೂ ದೊಡ್ಡ ಗೊಂದಲ ಇದೆ. ಮುಂದೇನು ಅನ್ನೋದು ಬಿಜೆಡಿ ಪಾಲಿಗೆ ಸುಲಭದ ಸವಾಲಲ್ಲ. ಇನ್ನು ಪಂಜಾಬ್ನಲ್ಲಿ ಶಿರೋಮಣಿ ಅಕಾಲಿ ದಳದ್ದು ಕರುಣಾಜನಕ ಕತೆ. ಪಂಜಾಬ್ನಲ್ಲಿ ಒಂದು ಕಾಲದಲ್ಲಿ ಅಸಾಧಾರಣ ಶಕ್ತಿಯಾಗಿದ್ದ ಪಕ್ಷ ಎಸ್ಎಡಿ. ಅದು ಬಿಜೆಪಿಯ ದೀರ್ಘಕಾಲದ ಮೈತ್ರಿ ಪಕ್ಷ. ರೈತರ ಪ್ರತಿಭಟನೆ ಸಂದರ್ಭದಲ್ಲಿ ಬಿಜೆಪಿಯ ಮೈತ್ರಿ ಮುರಿದುಕೊಂಡು ಹೊರಬಂದ ಎಸ್ಎಡಿ ಈಗ ಐತಿಹಾಸಿಕ ಕುಸಿತ ಕಂಡಿದೆ. ಪಂಜಾಬ್ನಲ್ಲಿ ಕೇವಲ ಒಂದು ಲೋಕಸಭಾ ಸ್ಥಾನವನ್ನ ಮಾತ್ರವೇ ಅದು ಈ ಬಾರಿ ಗೆದ್ದಿದೆ. ಹರ್ಸಿಮ್ರತ್ ಕೌರ್ ಬಾದಲ್ ಅವರು ಬಟಿಂಡಾ ಕ್ಷೇತ್ರದಿಂದ ಗೆದ್ದಿರುವ ಎಸ್ಎಡಿ ಅಭ್ಯರ್ಥಿ. ಎಸ್ಎಡಿ ಮತ ಪ್ರಮಾಣ ಕೂಡ ಪಂಜಾಬ್ನಲ್ಲಿ 13.43%ಕ್ಕೆ ಕುಸಿದಿದೆ. ಬಹುಜನ ಸಮಾಜ ಪಕ್ಷ ಬಿಎಸ್ಪಿ ದೊಡ್ಡ ಮಟ್ಟಿಗೆ ಪತನ ಕಂಡಿರುವ ಮತ್ತೊಂದು ಪಕ್ಷ. ಒಂದು ಕಾಲದಲ್ಲಿ ಉತ್ತರ ಪ್ರದೇಶದಲ್ಲಿ ಪ್ರಾಬಲ್ಯ ಹೊಂದಿದ್ದ ಮಾಯಾವತಿ ಅವರ ಪಕ್ಷದ್ದು ಈ ಬಾರಿ ಶೂನ್ಯ ಸಂಪಾದನೆ. 2019ರಲ್ಲಿನ ಅದರ ಸಾಧನೆಗೆ ಪೂರ್ತಿ ವಿರುದ್ಧವಾಗಿ ಈ ಬಾರಿ ಮಾಯಾವತಿ ಪೂರ್ತಿ ನೇಪಥ್ಯಕ್ಕೆ ಸರಿದಂತಾಗಿದೆ. ಸಾಲದೇ ಇದ್ದದಕ್ಕೆ ಅದು ಬಿಜೆಪಿಯ ಬಿ ಟೀಮ್ ಆಗಿ ಕೆಲಸ ಮಾಡ್ತಿದೆ ಅನ್ನೋ ಆರೋಪವು ಅದರ ವರ್ಚಸ್ಸನ್ನ ಮತ್ತಷ್ಟು ಕುಗ್ಗಿಸಿದೆ. ಚುನಾವಣೆ ನಡುವೇನೆ ಪಕ್ಷದ ನಾಯಕನನ್ನ ವಜಾ ಮಾಡಿದ್ದು, ಈಗ 16 ಕ್ಷೇತ್ರಗಳಲ್ಲಿ ಬಿಜೆಪಿಯ ಗೆಲುವಿನ ಅಂತರಕ್ಕಿಂತ ಹೆಚ್ಚು ಮತವನ್ನ ಬಿಎಸ್ಪಿ ಪಡೆದಿರೋದು ಆ ಪಕ್ಷದ ಇಮೇಜ್ ಅನ್ನ ಮತ್ತಷ್ಟು ಕೆಡಿಸಿದೆ. ಹಾಗಾದ್ರೆ ಮಾಯಾವತಿ ಮತ್ತು ಬಿಎಸ್ಪಿ ಭವಿಷ್ಯ ಏನು? ಅದರ ಮತಗಳ ಪ್ರಮಾಣ ಕೂಡ ಹಿಂದೆಂದೂ ಕಂಡಿರದಷ್ಟು ಮಟ್ಟಿಗೆ ಕುಸಿದಿದೆ. ಅದು ಈಗ ಉತ್ತರ ಪ್ರದೇಶದ ರಾಜಕೀಯದಲ್ಲಿ ತನ್ನ ಪ್ರಸ್ತುತತೆಯನ್ನೇ ಕಳೆದುಕೊಂಡಂತಾಗಿದೆ. ಅಲ್ಲೀಗ ಭೀಮ್ ಆರ್ಮಿ ದಲಿತರ ಪಾಲಿನ ಪರ್ಯಾಯ ಶಕ್ತಿ ಅನ್ನುವಂತೆ ಕಾಣಿಸತೊಡಗಿದೆ. ನಗೀನಾ ಕ್ಷೇತ್ರದಲ್ಲಿ ಭೀಮ್ ಆರ್ಮಿಯ ಚಂದ್ರಶೇಖರ್ ಆಜಾದ್ ಅವರದ್ದು ಐತಿಹಾಸಿಕ ಗೆಲುವು. ಮಾಯಾವತಿ ಅವರು ಪ್ರಯಾಗ್ರಾಜ್ ಮೊದಲಾದ ಕಡೆಯಲ್ಲಿ ನಡೆದ ದಲಿತರ ಹತ್ಯೆಯಂತ ಪ್ರಕರಣಗಳ ವಿಚಾರದಲ್ಲಿ ತೋರಿದ ಧೋರಣೆ ಅವರು ಬಿಜೆಪಿಯ ಜೊತೆಗೆ ಒಗ್ಗಿಕೊಂಡಂತ ಸುಳಿವನ್ನ ಕೊಟ್ಟಿತ್ತು. ಬಿಜೆಪಿಯ ಭಯ, ಅದು ತೋರಿಸಿದ್ದ ಇಡಿ, ಸಿಬಿಐನಂತಹ ತನಿಖಾ ಏಜೆನ್ಸಿಗಳ ತೂಗುಗತ್ತಿಯ ಭಯ, ಇವೆಲ್ಲವೂ ಮಾಯಾವತಿಯವರ ಸಾಮರ್ಥ್ಯವನ್ನ ಕಸ್ತಿದ್ವು.
ಬಿಜೆಪಿಯ ಹುಕುಂಗೆ ಒಳಗೊಳಗೇ ಮಣಿತ ನಡೆದದ್ದು ಮಾಯಾವತಿಯವರ ದೊಡ್ಡ ಹಿನ್ನಡೆಗೆ ಕಾರಣ. ಕೆಲವೆಡೆ ಬಿಎಸ್ಪಿ ಅಭ್ಯರ್ಥಿಗಳು ಪಡೆದ ಮತಗಳು 25,000, 39,000 ಹೀಗೆ ತೀರಾ ಅಂದ್ರೆ ತೀರಾ ಕಳಪೆ ಮಟ್ಟದಲ್ಲಿದೆ. ಇದನ್ನು ನೋಡಿದ್ರೆ ಬಿಎಸ್ಪಿ ಎಂತಹ ದುರ್ದಶೆಯನ್ನ ತಲುಪಿದೆ ಅನ್ನೋದನ್ನ ಕಾಣಬಹುದಾಗಿದೆ. ಇನ್ನು ದಕ್ಷಿಣದ ರಾಜ್ಯಗಳಲ್ಲಿ ಎರಡು ಪ್ರಮುಖ ಪ್ರಾದೇಶಿಕ ಪಕ್ಷಗಳ ಹಿನ್ನಡೆಯನ್ನ ಗಮನಿಸಬೇಕು. ತಮಿಳುನಾಡಿನಲ್ಲಿ ಎಐಎಡಿಎಂಕೆ ಭಾರೀ ನಿರೀಕ್ಷೆಯ ಹೊರತಾಗಿಯೂ ದೊಡ್ಡ ಹಿನ್ನಡೆ ಕಂಡಿದೆ. ಎಐಎಡಿಎಂಕೆ ಒಂದೇ ಒಂದು ಲೋಕಸಭಾ ಸ್ಥಾನವನ್ನೂ ಪಡೆಯೋದಕ್ಕೆ ಸಾಧ್ಯವಾಗಿಲ್ಲ. ಇದು ಅದರ ಪಾಲಿಗೆ ಬಹಳ ದೊಡ್ಡ ಹಿನ್ನಡೆ. ಆದರೂ 24 ಕ್ಷೇತ್ರಗಳಲ್ಲಿ ಅದು ಎರಡನೇ ಸ್ಥಾನದಲ್ಲಿ ಬಂದಿರೋದ್ರಿಂದ ಮತ್ತೆ ಚೇತರಿಸಿಕೊಳ್ಳುವ ನಿರೀಕ್ಷೆಗಳಂತೂ ಇದೆ. ಇನ್ನು ತೆಲಂಗಾಣದಲ್ಲಿ ಭಾರತ್ ರಾಷ್ಟ್ರ ಸಮಿತಿ ಅಂದ್ರೆ ಬಿಆರ್ಎಸ್ ಕಂಡಿರುವ ಹಿನ್ನಡೆ. ಕೆಸಿಆರ್ ನೇತೃತ್ವದ ಬಿಆರ್ಎಸ್ ಸಂಪೂರ್ಣ ಪತನವಾಗಿದೆ. ಅಲ್ಲಿ ಕಾಂಗ್ರೆಸ್ ಮತ್ತು ಬಿಜೆಪಿ ಗಣನೀಯವಾಗಿ ಸೀಟನ್ನ ಹೆಚ್ಚಿಸಿಕೊಂಡಿವೆ. ಬಿಆರ್ಎಸ್ ಮತ ಪ್ರಮಾಣ ಹಂಚಿಕೆ 41%ರಿಂದ 16%ಕ್ಕೆ ಕುಸಿದಿದೆ. ಹಾಗಾದ್ರೆ ಬಿಆರ್ಎಸ್ ರಾಜಕೀಯವಾಗಿ ಅಪ್ರಸ್ತುತ ಆಗಲಿದೆಯಾ? ಪರಿಣಿತರು ಹೇಳೋ ಪ್ರಕಾರ ಹಾಗೇನಿಲ್ಲ. ಅದರ ಹೋರಾಟ ಮುಂದುವರಿಯಲಿದೆ ಮತ್ತು ಚೇತರಿಸಿ ಎದ್ದು ನಿಲ್ಲಬಲ್ಲ ತಾಕತ್ತನ್ನ ಅದು ಹೊಂದಿದೆ. ಎಐಎಡಿಎಂಕೆ ಮತ್ತು ಬಿಆರ್ಎಸ್ ಎರಡೂ ತಮ್ಮ ಈ ಪತನವನ್ನ ಮೀರಿ ಹೊಸ ಶಕ್ತಿ ಪಡೆಯತ್ತೆ ಅಂತಾನೆ ಪರಿಣಿತರು ನಂಬ್ತಾರೆ. ಎಐಎಡಿಎಂಕೆ 2026ರ ಅಸೆಂಬ್ಲಿ ಚುನಾವಣೆಯ ಕಡೆ ತನ್ನ ಗಮನವನ್ನ ಇಟ್ಕೊಂಡು ಆ ಗುರಿಯೊಂದಿಗೆ ಕೆಲಸ ಮಾಡ್ತಿದೆ ಅನ್ನೋದನ್ನ ಇಲ್ಲಿ ನಾವು ಗಮನಿಸಬಹುದು. ಆದ್ರೆ ಒಡಿಶಾದಲ್ಲಿ ಬಿಜೆಡಿ ಹಾಗೂ ಯುಪಿಯಲ್ಲಿ ಬಿಎಸ್ಪಿ ಕಂಡಿರುವ ಪತನಗಳು ಮಾತ್ರ ಆ ಪಕ್ಷಗಳಿಗೆ ಬಹಳ ಕಳವಳಕಾರಿಯಾದ ವಿದ್ಯಮಾನ.